ಸಿರಿಮನೆ ಫಾಲ್ಸ್ಗೆ ಬಂದಿದ್ದೀವಿ.
ಗೊತ್ತಿಲ್ಲ ಅದಕ್ಕೆ
ಲಾಸ್ಟ್ 2 ಇಯರ್ಸ್ ಬ್ಯಾಕ್ ಬಂದಿದ್ದಿದ್ದು ನಾವಿಲ್ಲಿಗೆ.
ಹೌದು.
ಆವಾಗಂತೂ ತುಂಬ ನೀರಿತ್ತು, ಅಷ್ಟೊಂದು ಆಟ ಆಡೋಕೆ ಆಗಿರಲಿಲ್ಲ. ಸ್ವಲ್ಪ ಆಟ ಆಡ್ಕೊಂಡು ಹೋಗಿದ್ವಿ ಅಷ್ಟೇ. ಬಟ್ಟೆನೂ ಚೇಂಜ್ ಮಾಡೋಕ್ಕೆ ಜಾಗ ಎಲ್ಲ ವ್ಯವಸ್ಥೆ ಇರಲಿಲ್ಲ ಆವಾಗ. ಇವಾಗ ವ್ಯವಸ್ಥೆ ಇದೆಯಂತೆ. ಸೊ ನೋಡ್ಬೇಕು ಇವಾಗ ಹೋಗಿ ಹೆಂಗೆ ಆಟ ಆಡ್ತೀವಿ ಅಂತ ಹೇಳಿ. ಬನ್ನಿ ತೋರಿಸ್ತೀನಿ ಎಷ್ಟೆಲ್ಲ ನೀರಿದೆ, ಹೆಂಗಿದೆ ಅಂತೇಳಿ. ಸಿರಿಮನೆ ಫಾಲ್ಸು ಮೆಟ್ಲಲ್ಲಿ ನಡ್ಕೊಂಡು ಹೊರೆ ಹರ್ಕೊಂಡು ಹೋಗ್ತಾ ಇದೆ.
ಆಮೇಲೆ ನಾವು ಒಂದ್ Oh my God.
ಹಾಂ,
ಯೂಟ್ಯೂಬ್ ಮಾಡಿ, ಯೂಟ್ಯೂಬ್ ಮಾಡಿ. ನನ್ನ ಕಡೆ ನೀರಲ್ಲಿ ಇಳಿಬೋದಂತೆ.
ಇದೆಲ್ಲಿಂದ ಹರ್ಕೊ ಬತ್ತೈತೆ ನೋಡಿ. ಬಟ್ ಲೀಚ್ ಇರ್ತದೆ, ಕೊಚ್ಚೆ ಕೊಚ್ಚೆ ಗಿಡದ ಹತ್ರ ಕಾಲಾಕ್ಬೇಡಿ.
ಅಂದ್ರೆ
ಹಾಂ, ಎಲೆಲಿ ಮಳೆಗಾಲ ಅಲ್ವಾ, ಲೀಚಸ್ ಇರುತ್ತೆ.
ಅಂದ್ರೆ
ಕೊಚ್ಚೆ ಎಲೆ ನೋಡಿ ಇಲ್ಲಿ, ಇಲ್ಲಿ ಕಾಲು ಹಾಕಿದ್ರೆ ಅಲ್ಲಿ ಇರುತ್ತೆ ಲೀಚಸ್, ಗೊತ್ತಾಗಲ್ಲ ನಮಗೆ.
ಹೌದಾ? ನಾನು ಆ ಕಡೆ ಹಾಕಲ್ಲ.
ನಾವು ಇದೇ ಫಾಲ್ಸ್ಗೆ 2 ಇಯರ್ಸ್ ಬ್ಯಾಕ್ ಬಂದಿದ್ವಿ. ಆವಾಗ ನನ್ನ ಕೋ ಸಿಸ್ಟರು ಮತ್ತು ಅವ್ರ ಹಸ್ಬೆಂಡು ಮಕ್ಕಳು ಯಾರೂ ಬಂದಿರಲಿಲ್ಲ. ನಾನು, ನಮ್ಮ ಹಸ್ಬೆಂಡು ಮತ್ತು ನನ್ನ ಮಗಳು, ನಮ್ಮ ಅತ್ತೆ ಮಾವ ಅಷ್ಟೇ ಬಂದಿದ್ದಿದ್ದು ಆವಾಗ. ಬಟ್ ಆವಾಗಂತೂ ಜಾಸ್ತಿ ನೀರಿರಲಿಲ್ಲ, ಚೆನ್ನಾಗಿ ಕೆಳಗಡೆ ಎಲ್ಲ ಇಳ್ದು ಆಡೋಣ ಅಂತ ಅಂದ್ಬಿಟ್ಟು ಆಟ ಆಡಿದ್ವಿ. ಇವಾಗ ಮಾತ್ರ ತುಂಬ ಫೋರ್ಸಾಗಿ ಹರಿತಿದೆ ಅನಿಸ್ತಾ ಇದೆ ಇಲ್ಲಿಂದ ಹೋಗ್ತಾ ಇದ್ರೇ. ನೋಡಬೇಕು ಹೆಂಗಿದೆ ಅಂತೇಳಿ. ತುಂಬ ನೀರಿತ್ತು ಅಂತ ಹೇಳಿದ್ರೆ ಕೆಳಗಡೆ ಇಳಿಯೋದಕ್ಕೂ ಆಗೋದಿಲ್ಲ ಅಲ್ವಾ, ಮಕ್ಕಳು ಬೇರೆ ಇದ್ದಾರೆ, ಸುಮ್ಮನೆ ಡೇಂಜರಸ್ ಅಂತ. ಯಾಕಂದರೆ ಸಡನ್ನಾಗಿ ಇವಾಗ ತುಂಬ ವೀಡಿಯೋಸ್ಗಳಲ್ಲಿ ಯೂಟ್ಯೂಬಲ್ಲೆಲ್ಲ ನೋಡಿದ್ದೀವಿ, ಸಡನ್ ಓವರ್ಫ್ಲೋ ಮಳೆ ಎಲ್ಲ ಬಂದು ಮೇಲ್ಗಡೆಯಿಂದ ನೀರು ಬಂದರೆ ಕಷ್ಟ. ಸೊ ಅದಕ್ಕೆ ಈ ಥರ ಫಾಲ್ಸಲ್ಲೆಲ್ಲ ಕೆಳಗಡೆ ಇಳಿಯೋಕ್ಕೆ ಅಷ್ಟೊಂದು ರಿಸ್ಕ್ ತಗೋಬಾರ್ದು. ನೋಡೋಣ ಏನಾಗುತ್ತೆ ಅಂತೇಳಿ ಮುಂದೆ ನೋಡೋಣ ಬನ್ನಿ.
ಗಾಯ್ಸ್ ನೋಡಿ ಅಲ್ಲಿ. Oh my God. Oh my God.
Actually ಇಲ್ಲೇನಪ್ಪ ಅಂತ ಹೇಳಿದ್ರೆ ನೋಡ್ತಾ ಇರ್ಬೋದು, ತುಂಬ ಓವರ್ಫ್ಲೋ ಇದೆ ನೀರಂತೂ. ನಿಜವಾಗ್ಲೂ ಅಲ್ಲೆಲ್ಲ ಹೋಗಿ ಆಟ ಆಡ್ತಿದಾರಲ್ವ, ತುಂಬ ಭಯ ಆಗ್ತಿತ್ತು ನಮ್ಮ ಇಳಿಯೋದಕ್ಕೆ ಅಂತಲೇ. ನಾವಿಲ್ಲಿ ಅದು ಏನು ಬ್ರಿಡ್ಜ್ ಥರ ಕಟ್ಟಿದಾರಲ್ಲ ಅಲ್ಲಿ ನಿಂತ್ಕೊಂಡಿದ್ವಿ. ಅಲ್ಲಿಗೇನೆ ಹೆಂಗೆ ಎರ್ಚ್ತಾ ಇತ್ತು ಅಂತ ಹೇಳಿದ್ರೆ ಪೂರಾ ಒದ್ದೆ ಆಗ್ಬಿಟ್ಟಿದ್ವಿ, ಆ ಥರ ನೀರು ಎರ್ಚ್ತಾ ಇತ್ತು. ಬಟ್ ಅಲ್ಲೆಲ್ಲ ಯಾರೇ ಆದ್ರೂ ಈ ಥರ ಫಾಲ್ಸ್ಗೆಲ್ಲ ಬಂದಾಗ ಕಲ್ ಮೇಲೆಲ್ಲ ಕಾಲಿಡೋಕೆ ಹೋಗ್ಬೇಡಿ, ಯಾಕಂದರೆ ನೀರು ಆಲ್ರೆಡಿ ಬಿದ್ದು ಬಿದ್ದು ಫುಲ್ ಪಾಚಿ ಕಟ್ಕೊಂಡಿರುತ್ತಲ್ವ, ಸೊ ಸೇಫ್ ಇರಲ್ಲ. ಹಂಗೂ ತುಂಬ ಫ್ಯಾಮಿಲಿಗಳೆಲ್ಲ ಇಳಿದು ಅಲ್ಲಿ ಹೋಗಿ ಆಟ ಆಡೋದಕ್ಕೆ ಅಂತ ಹೇಳಿ ಇಳಿದಿದ್ರು. ನೋಡ್ತಾ ಇರ್ಬೋದು, ಅಲ್ಲಿ ಹಾಕಿದ್ದೀನಿ ವೀಡಿಯೋಸು, ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ. ಮತ್ತು ನನ್ನ ಮಗಳೂ ಹೋಗ್ತೀನಿ ಅಂತ ಹೇಳಿದ್ಲು, ಮತ್ತು ಭಯ ಪಟ್ಕೊಂಡು ಬಂದ್ಬಿಟ್ಲು. ಇವಾಗ ನೋಡಿ ಒಬ್ರು ಅಂಕಲ್ ಹೆಂಗೆ ಬೀಳ್ತಾರೆ ಅಂತ ಹೇಳಿ ಅವ್ರ ಮಗನ್ನ ಹತ್ಸಿದ್ರು. ಬಟ್ ಅವರು ಸಡನ್ ಕಲ್ ಮೇಲೆ ಕಾಲಿಡೋಕೆ ಹೋದ್ರು. ನಾನು ಯಾಕೆ ಹೇಳ್ದೆ ಅಂತಂದರೆ ಕಲ್ ಮೇಲೆ ಕಾಲಿಡ್ಬೇಡಿ ಜಾರುತ್ತೆ ಅಂತ ಹೇಳಿ.
ಈ ಥರ ಕಲ್ ಮೇಲೆ ಪಾಚಿ ಕಟ್ಟಿರ್ತಲ್ವ, ಅದ್ರ ಮೇಲೆ ಕಾಲಿಡ್ತು ಅಂದರೆ ಖಂಡಿತ ಜಾರೇ ಜಾರುತ್ತೆ.
ಆ್ಯಕ್ಚುಲಿ ಇಲ್ಲೇನಾಗ್ತಿದೆ ಅಂತಂದರೆ ಮಕ್ಕಳನ್ನ ನೀರಿಗೆ ಇಳಿಸೋದಕ್ಕೆ ಆಗ್ತಾ ಇಲ್ಲ. ಅಲ್ಲೇ ಇಳಿಯೋದು ಒಂದು ಜಾಗ ಇದೆ, ಅಲ್ಲಿ ಇಳಿದ್ರೆ ಸಾಕು ಮೀನುಗಳು ಏನು ಮಾಡ್ತಾ ಇದ್ದಾವೆ, ಫುಲ್ ಬಂದು ಕಾಲಿಗೆ ಮುತ್ಕೊಂಡ್ಬಿಡ್ತಾ ಇದ್ದಾವಂತೆ. ಸೊ ಅದಕ್ಕೋಸ್ಕರ ನನ್ನ ಮಗಳು ಇಳಿದವಳು ಅಲ್ಲಿ ಕಾಲಿಟ್ಟ ತಕ್ಷಣನೇ ಬಂದು ಎಲ್ಲ ಮುತ್ಕೊಂಡ್ಬಿಟ್ಟಿದ್ದಾವೆ ಮೀನುಗಳು. ಕಚ್ತಲ್ಲ, ಆ ಸೆನ್ಸೇಷನ್ಗೆ ಭಯ ಪಟ್ಕೊಂಡ್ಬಿಟ್ಟು ನಾನು ಇಳಿಯಲ್ಲ ಅಂತೇಳಿ ಭಯ ಪಟ್ಕೊಂಡ್ಬಿಟ್ಲು. ಮತ್ತು ನನ್ನ ಕೋಸಿಸ್ಟ್ರ್ ಮಗಳು ಇಳಿತೀನಿ ಅಂತೇಳಿ ಡ್ರೆಸ್ ಚೇಂಜ್ ಮಾಡ್ಕೊಂಡಿದ್ಲು, ಅವಳು ಕೂಡ ಇಳಿಲಿಲ್ಲ. ಬಟ್ ನಮ್ಮ ಕೋಸಿಸ್ಟ್ರ್ ಮಗ ಇದ್ದಾನಲ್ಲ ಚಿಕ್ಕವನು, ಇವನಂತೂ ತುಂಬ ಖುಷಿಯಿಂದ ನೀರು ನೋಡಿದ ತಕ್ಷಣ ಫುಲ್ ಖುಷಿಯಾಗಿ ಅಷ್ಟೊಂದು ಚಳಿಯಲ್ಲಿ ನಡುಗ್ತಾ ಇದ್ರೂ ನಾನು ನೋಡ್ತೀನಿ ಅಂತ ಹೇಳಿ ಹೋಗ್ತಾ ಇದ್ದ. ಅಲ್ಲೇ ಒಂದು ಪುಟ್ಟ ಕಲ್ಲಿತ್ತು, ಅಲ್ಲೇ ಅವನ್ನ ಕೂರಿಸಿದ್ರು. ಮತ್ತೆ ಕರ್ಕೊಬಂದ್ಬಿಟ್ಟಿದ್ರು ಫಸ್ಟ್ ಕೂರಿಸಿ, ಮತ್ತೆ ನಾನು ಇರಲೇಬೇಕು ಅಂತೇಳಿ ಹಠ ಮಾಡ್ತಿದ್ದ ಅವನು. ಸೊ ಅದಕ್ಕೋಸ್ಕರ ಸ್ವಲ್ಪ ಎಂಜಾಯ್ ಮಾಡಲಿ ಅಂತೇಳಿ ಕರ್ಕೊಂಡೋಗಿ ಕೂರಿಸ್ತಾರೆ. ಮತ್ತೆ ನೋಡ್ತಾ ಇರ್ಬೋದು ಇವಾಗ ವಾಪಸ್ ಕೊಡ್ತಾ ಇದ್ದಾರೆ, ಬಟ್ ಅವ್ನು ಬರಲ್ಲ, ನೀನು ಹೋಗ್ಲೇಬೇಕು ನಾನು ಮತ್ತೆ ಅಂತೇಳಿ ಹೇಳ್ತಾ ಇದ್ದಾನೆ. ಇವಾಗ ಇವು ನನ್ನ ಕೋಸಿಸ್ಟ್ರ್ ಹತ್ರ ಕೊಟ್ಬಿಟ್ಟು ಅವನನ್ನು ಅವ್ರ ಮಗಳನ್ನ ಇಳಿಸ್ಬೇಕು ಅಂತೇಳಿ ನೋಡ್ತಾರೆ. ಬಟ್ ಆದರೆ ಏನಾಗುತ್ತೆ ಅಂತಂದ್ರೆ ಅಲ್ಲಿ ಫಿಶ್ಗಳಂತೂ ಮೀನುಗಳು ತುಂಬ ಹೋಗಿ ಕಾಲ್ಗೆಲ್ಲ ಮುತ್ಕೊಂಡ್ಬಿಡ್ತಾವೆ ಮಕ್ಕಳಿಗೆ. ಸೊ ಅವು ಭಯ ಪಟ್ಕೊಂಡ್ಬಿಟ್ಟು ಯಾರೂ ಇಳಿಯೋಕೆ ಹೋಗ್ತಾ ಇಲ್ಲ. ದೊಡ್ಡವರಾದರೆ ಸ್ವಲ್ಪ ನಮಗೇನು ಗೊತ್ತಾಗಲ್ಲ ಅಲ್ವಾ, ಮಕ್ಕಳದು ಎಳೆ ಕಾಲ್ಗಳಲ್ವಾ. ಸೊ ಅದಕ್ಕೋಸ್ಕರ ಭಯ ಪಟ್ಕೊತಾರೆ ಅಂತೇಳಿ ನಾವು ಇಳ್ಸೋಕೆ ಹೋಗಲಿಲ್ಲ, ಫೋರ್ಸ್ ಮಾಡಲಿಲ್ಲ. ತುಂಬ ನೀರಿತ್ತು ನಿಜವಾಗ್ಲೂ, ನಾವು ಬಂದಾಗಂತೂ ಇಷ್ಟು ಹರಿತಾನೇ ಇರಲಿಲ್ಲ. ಈ ಕಡೆ ಇಲ್ಲೊಂದು ಗ್ಯಾಂಗ್ ನಿಂತಿದ್ದಾರಲ್ಲ, ಅದ್ರ ಹಿಂದೆ ಒಂದು ಕಲ್ಲು ಕಾಣಿಸ್ತಾ ಇದೆ ನೋಡಿ. ಆ ಕಲ್ಲನ್ನೆಲ್ಲ ಸುತ್ತಕೊಂಡು ಆ ಕಡೆಗೆ ಹೋಗಿದ್ವಿ ನಾವು ನೋಡೋದಕ್ಕೆ ಅಂತೇಳಿ. ಅದು ನೀರು ಬೀಳ್ತಾ ಇದೆಯಲ್ಲ ಆ ಜಾಗಕ್ಕೇನೆ ಲಾಸ್ಟ್ ಇಯರ್ ಬಂದಾಗ, ಒಂದು 2 ಇಯರ್ಸ್ ಬ್ಯಾಕು. ಬಟ್ ಇವಾಗಂತೂ ನಿಜ ತುಂಬ ರಶ್ ಇದೆ. ನಮ್ಮ ಹಸ್ಬೆಂಡ್ ಆ್ಯಕ್ಚುಲಿ ನೋಡಿ, ನಾನು ಇವಾಗ ಹೇಳಿದ್ದೀನಿ ಆಲ್ರೆಡಿ ನಿಲ್ಲಿಸ್ಬೇಡಿ ಕಲ್ ಮೇಲೆ ಅಂತೇಳಿ, ಹಂಗಿದ್ರು ಪಾಚಿ ಕಟ್ಟಿರೋ ಕಲ್ ಮೇಲೆ ನಿಲ್ಸೋಕೆ ಹೋಗ್ತಾ ಇದ್ದಾರೆ. ತುಂಬ ಟ್ರೈ ಮಾಡಿದ್ರು ಅವಳನ್ನು ಇಳಿಸ್ಬೇಕು ಅಂತೇಳಿ, ಬಟ್ ಅವಳು ಇಳೀಲಿಲ್ಲ. ಬಟ್ ನಮ್ಮನೇಲಿ ಆ್ಯಕ್ಚುಲಿ ನೀರಲ್ಲಿ ಎಂಜಾಯ್ ಮಾಡಿದ್ದು ಇವನೊಬ್ಬನೇ ಅಂತ ಅನಿಸುತ್ತೆ. ತುಂಬ ನಡುಗ್ತಾ ಇದ್ದ ಅವನು ಚಳಿಗೂ ಅದಕ್ಕೂ ಸಿಕ್ಕಾಪಟ್ಟೆ ಚಳಿ ಇತ್ತು. ಮತ್ತು ನಾವು ಹೋಗಿದ್ದ ಟೈಮಲ್ಲೇ ಕರೆಕ್ಟಾಗಿ ಮಳೆನೂ ಕೂಡ ಬಂತು. ಸೊ ಅದರಿಂದ ತುಂಬ ಚಳಿ ಆಗಕ್ಕೆ ಸ್ಟಾರ್ಟ್ ಆಯಿತು. ನನಗೆ ಏನು ಭಯ ಇತ್ತು ಅಂತ ಹೇಳಿದ್ರೆ, ಸಡನ್ ಓವರ್ಫ್ಲೋ ಬಂದರೆ ವಾಟರು ಒಂದೊಂದು ಕಡೆ ನೋಡಿದ್ದೀವಲ್ವ, ಕ್ಲೌಡ್ ಬರ್ಸ್ಟ್ ಥರ ಆಗಿ ಸಡನ್ ವಾಟರ್ ಫಾಲ್ಸು ತುಂಬ ನೀರು ಬಂದ್ಬಿಡುತ್ತೆ, ಆ ಥರ ಏನಾದರೂ ಆದರೆ ಅಂತ ಭಯ ಆಗ್ತಾಯಿತ್ತು. ಬಟ್ ಏನೂ ಆಗಲಿಲ್ಲ, ದೇವರ ಕೃಪೆ ಅಂತ ಅನಿಸುತ್ತೆ.
ನೀತು, ನೀರ್ಗ್ ಹೋಗ್ತೀಯಾ? ನೀರ್ಗ್ ಹೋಗ್ತೀಯಾ?
ನನ್ನ ಪ್ರಕಾರ ಏನನ್ಸಿದ್ದು ಅಂತ ಹೇಳಿದ್ರೆ, ಈ ಜಾಗನ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಲೇಡೀಸ್ಗೆ ನಿಜವಾಗ್ಲೂ ಚೇಂಜಿಂಗ್ ರೂಮ್ ಇಲ್ಲ. ಚೇಂಜಿಂಗ್ ರೂಮ್ ಇದೆ, ಬಟ್ ಅಲ್ಲೆಲ್ಲ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಜನ ಗೊತ್ತಲ್ವಾ, ಸಿಕ್ಕಾಪಟ್ಟೆ ಗಲೀಜು ಮಾಡಿಬಿಟ್ಟಿದ್ದಾರೆ. ಬಟ್ ಅಲ್ಲಿ ಡ್ರೆಸ್ಸು ಚೇಂಜ್ ಮಾಡೋಕ್ಕಾಗಲ್ಲ, ಏನಿಲ್ಲ, ಆ ಥರ ಇದೆ. ಸೊ ಅದಕ್ಕೋಸ್ಕರ ಇದನ್ನು ತುಂಬ ಡೆವಲಪ್ಮೆಂಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ತುಂಬ ಇನ್ನೂ ಟೂರಿಸ್ಟ್ ಫೇಮಸ್ ಪ್ಲೇಸ್ ಆಗಿ ಇನ್ನೂ ಜಾಸ್ತಿ ಜನ ವಿಸಿಟ್ ಮಾಡ್ಬೋದು. ಚೇಂಜಿಂಗ್ ರೂಮು ಅದೆಲ್ಲ ಫೆಸಿಲಿಟೀಸ್ ಇತ್ತು ಅಂತ ಹೇಳಿದ್ರೆ ಅಟ್ಲೀಸ್ಟ್ ಮೇಲ್ಗಡೆ ಪೊಲೀಸ್ ಕ್ವಾರ್ಟರ್ಸ್ ಎಲ್ಲ ಇದ್ದಾರೆ, ಅಲ್ಲಿದೆಯಲ್ಲ ಅಲ್ಲಾದ್ರೂ ಚೇಂಜಿಂಗ್ ರೂಮ್ ಮಾಡಿದ್ರೆ ಇಲ್ಲಿ ಆಟ ಆಡ್ಬಿಟ್ಟು ಬೇಕಾದರೆ ಬಂದು ಅಲ್ಲಿ ಚೇಂಜ್ ಮಾಡ್ಕೊಂಡ್ಬಿಡ್ಬೋದು. ನಿಜವಾಗ್ಲೂ ಡ್ರೆಸ್ ಚೇಂಜಿಂಗ್ ರೂಮ್ ಇಲ್ಲ ಅಂತ ಹೇಳಿದ್ರೆ ತುಂಬ ತುಂಬ ಕಷ್ಟ ಆಗುತ್ತೆ ಹೆಣ್ಮಕ್ಳಿಗಂತೂ.
ಸುಬ್ಬು, ಮಿಂಟ್ ಚಟ್ನಿ, ಬಾಳೆಕಾಯಿ ಬಜ್ಜಿ.
ಅದರಲ್ಲೂ ಬಾಯ್ಸ್ ಅಂದರೆ ಎಲ್ಲಂದ್ರಲ್ಲಿ ಚೇಂಜ್ ಮಾಡ್ಕೊಂಬಿಡ್ಬೋದು, ಏನನ್ಸಲ್ಲ. ಬಟ್ ಲೇಡೀಸ್ಗೆ ಚೇಂಜಿಂಗ್ ರೂಮ್ ಇರಲೇಬೇಕು.
ನಾವಿವಾಗ ಅಲ್ಲಿಂದ ಬಂದು
ಇಲ್ಲಿ ಒಂದು ಚಿರ್ಮುರಿ ಅಂಗಡಿ ಇತ್ತು. ಸೊ ಅಲ್ಲಿ ಬಜ್ಜಿ ಮತ್ತು ಚಿರ್ಮುರಿ ಎಲ್ಲ ಚೆನ್ನಾಗಿತ್ತು ಸ್ವಲ್ಪ, ಅಂದರೆ ಅಲ್ಲಿ ಇರೋ ವ್ಯವಸ್ಥೆಗೆ ತಕ್ಕ ಮಟ್ಟಿಗಿತ್ತು. ತುಂಬ ಹಸುವಾಗಿತ್ತು ಅಂತೇಳಿ ಎಲ್ಲರೂ ಚಿರುಮುರಿ ಮತ್ತು ಬಜ್ಜಿ, ಬಾಳೆಕಾಯಿ ಬಜ್ಜಿ ಎಲ್ಲ ಚೆನ್ನಾಗಿತ್ತು ಸ್ವಲ್ಪ, ಅದನ್ನೆಲ್ಲ ತಗೊಂಡು ತಿಂತಾ ಇದ್ದೀವಿ. ಕಾಫಿ ಟೀ ಏನು ಕುಡಿಯೋಕೆ ಹೋಗಲಿಲ್ಲ, ಯಾಕಂತಂದರೆ ಅಷ್ಟೊಂದು
ಸೊ ಗೈಸ್, ಇವಾಗ
ನಾವಿವಾಗ
ಚೆನ್ನಾಗಿರಲಿಲ್ಲ.
ನಾವು ಕಿಗ್ಗಗ್ ಬಂದಿದೀವಿ. ಕಿಗ್ಗು ಕಿಗ್ಗು ಕಿಕ್ಕು ಅಲ್ಲ, ಕಿಗ್ಗು.
ನಾವಿವಾಗ ಸಿರಿಮನೆ ಫಾಲ್ಸಲ್ಲಿ ಸ್ವಲ್ಪ ನೋಡಿಕೊಂಡು ಕಿಗ್ಗದಲ್ಲಿ ಋಷ್ಯ ಶೃಂಗೇಶ್ವರ ಟೆಂಪಲ್, ಏನ್ಷಿಯಂಟ್ ಟೆಂಪಲ್ ಅಂತ ಇದು.
ಆಡಿ ಆಡಿ
ಸೊ ಅಲ್ಲಿಗೆ ಬಂದಿದ್ದೀವಿ ದರ್ಶನಕ್ಕೆ. ಓಪನಿಂಗ್ ಇನ್ನೂ ಒಂದು 15 ಮಿನಿಟ್ಸ್ ಆಗುತ್ತಂತೆ. ಸೊ ಅದಕ್ಕೆ 15 ಮಿನಿಟ್ಸ್ಗೋಸ್ಕರ ಯಾಕೆ ಹೋಗ್ಬಿಡೋದು ಅಂತೇಳಿ ವೆಯ್ಟ್ ಮಾಡ್ತಾ ಇದ್ದೀವಿ. ನಾವಿವಾಗ ಋಷ್ಯ ಶೃಂಗ ಟೆಂಪಲಲ್ಲಿ ದರ್ಶನ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಇವಾಗ ಓಪನ್ ಆಗಿತ್ತು, ಸೊ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಫೋಟೋಸ್ ತಗೋಬೇಕು ಸ್ವಲ್ಪ,
ಕಾಮಿಡಿ.
ತಗೊಂಡ್ಮೇಲೆ ಸಿಗ್ತದೆ. ಏನಂತಂದರೆ ನಮ್ಮ ಹಸ್ಬೆಂಡ್ ಪಂಚೆ ತಂದಿರಲಿಲ್ಲ, ಮೀನ್ಸ್ ಡಿಕ್ಕಿಯಲ್ಲಿತ್ತು, ಎತ್ಕೊಂಡು ಹೋಗಿರಲಿಲ್ಲ. ಋಷ್ಯ ಶೃಂಗೇಶ್ವರ ಟೆಂಪಲಲ್ಲಿ ಪಂಚೆ ಇಲ್ಲದೆ ಒಳಗಡೆ ಬಿಡಲ್ಲ ಅಂತೆ. ಅಂದರೆ ಅವರ ರಿಸ್ಟ್ರಿಕ್ಷನ್ಸ್ ಏನಿಲ್ಲ, ನಿಮ್ಮಿಷ್ಟ, ಬಟ್ ಟೆಂಪಲ್ ಅಲ್ವಾ, ಸಾಂಪ್ರದಾಯಿಕವಾಗಿ ಬಂದರೆ ಒಳ್ಳೇದು ಅಂತ ಹೇಳಿದ್ರು. ಆಮೇಲೆ ನಮ್ಮ ಅತ್ತೆ ಅವ್ರದ್ದೇ ವೇಲ್ ಕೊಟ್ಟಿದ್ರು, ವೈಟ್ ವೇಲು, ಅದನ್ನೇ ಕಟ್ಕೊಂಡು ದೇವಸ್ಥಾನದ ಒಳಗಡೆ ಬಂದು ದರ್ಶನ ಎಲ್ಲ ಮಾಡಿಕೊಂಡ್ರು.
ಅದಾದ್ಮೇಲೆ ಬಂದ ತಕ್ಷಣ ಇದು <laughs> ಉಳಿದ್ವಿ ಎಲ್ಲ ಅಂತ ಕೇಳಿದ್ರು.
ಅವ್ರಿಗೆ ಗೊತ್ತೇ ಇಲ್ಲ ಅದು ವೇಲು ಅಂತ. ಸರಿ ಆಯಿತು, ಬಾಯ್. ನಾವಿವಾಗ ಋಷ್ಯಶೃಂಗ ಟೆಂಪಲ್ಲು ಕಿಗ್ಗದಲ್ಲಿ ಅದನ್ನೆಲ್ಲ ನೋಡ್ಕೊಂಡು ಬಂದು ರೀಚ್ ಆದಾಗಲೇ ಒಂದು 6 o'clock ಆಗೋಗಿತ್ತು. ಬಟ್ 7, 7:30, 8 o'clockಗೆಲ್ಲ ಪ್ರಸಾದ ಎಲ್ಲ ಕೊಡ್ತಾರಲ್ಲ, ಅದೆಲ್ಲ ಕ್ಲೋಸ್ ಮಾಡ್ತಾರೆ ಅಂತೇಳಿ ಶೃಂಗೇರಿಯಲ್ಲಿ ಮತ್ತೆ ಒಂದ್ಸರಿ ದರ್ಶನ ಮಾಡಿಕೊಂಡು ಪ್ರಸಾದ ತಿನ್ಕೊಂಡು ಹೋದರೆ ಆಯಿತು ಅಂತೇಳಿ, ರೂಮು ನಿಯರ್ ಬೈ ಇತ್ತಲ್ವ, ಸೊ ಅದಕ್ಕೋಸ್ಕರ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ಬಂದು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಇವಾಗ ಬಂದಿದ್ದೀವಿ. ನಾವು ನಮ್ಮ ಕಡೆ ಇರೋಂಥ ದೇವಸ್ಥಾನಗಳಲ್ಲೆಲ್ಲ ಯಾವಾಗ್ಲೂ ಪ್ರಸಾದ ಮಿಸ್ ಮಾಡೋಕ್ಕೋಗಲ್ಲ. ಸೊ ಅದಕ್ಕೆ ಉದಾಹರಣೆನೇ ಶೃಂಗೇರಿ. ನಾವಿವಾಗ ದರ್ಶನ ಮುಗಿಸ್ಕೊಂಡು ಒಂದು ರೌಂಡ್ ಬರೋ ಅಷ್ಟರಲ್ಲೇ ನೋಡ್ತಾ ಇರ್ಬೋದು, ಫುಲ್ ಕತ್ಲೆ ಆಗೋಗಿದೆ. ಇವಾಗ ಪ್ರಸಾದಕ್ಕೆ ಅಂತೇಳಿ ಹೋಗ್ಬೋದು. ನಾವು ಇವಾಗ ಹೊರಟಿದ್ದ ಟೈಮಲ್ಲಿ ನಾವು ಬಂದು ರೀಚ್ ಆದಮೇಲೆ ಮಳೆನೂ ಕೂಡ ಸ್ಟಾರ್ಟ್ ಆಯಿತು. ಸಣ್ಣದಾಗಿ ಹನೀತಾ ಇತ್ತು ಮಳೆನೂ ಕೂಡ. ಬಟ್ ನಾನು ವೀಡಿಯೋ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಳ್ಳೇಬೇಕು ಅಂತೇಳಿ ಮಾಡ್ಕೊತಾ ಇದ್ದೀನಿ. ನಮ್ಮ ಫ್ಯಾಮಿಲಿಯವರೆಲ್ಲ ಮುಂದೆ ಹೋಗ್ಬಿಟ್ಟಿದ್ದಾರೆ, ನಾವಿವಾಗ ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗಬೇಕು. ತುಂಬ ಚೆನ್ನಾಗಿರುತ್ತೆ. ನನಗಂತೂ ಶೃಂಗೇರಿಗೆ ಬಂದರೆ ಏನೋ ಒಂಥರ ಪೀಸ್ಫುಲ್ ಅನಿಸುತ್ತೆ. ಅಷ್ಟು ತಗೋಬೇಕು.
ಇಲ್ಲಿ ತಗೊಳ್ಳಿ, ಇಲ್ಲಿ.
ಇಲ್ಲೇನು ತಗೊಳ್ಳಿ?
ಬುಕ್ಸು ಇದು ಆರು.
ಬುಕ್ಸ್ ತಗೊಂಡು ಏನು ಮಾಡಲಿ?
ಹೋದ ಏಜೆಲ್ಲ ಮುಗ್ದೋಯ್ತು.
ನಾನು ಶೃಂಗೇರಿಗೆ ಬಂದಿರೋ ನೆನಪಿಗೆ ನನ್ನ ಸಿಸ್ಟರ್ಸ್ಗೆ, ನಮ್ಮ ಹಾಸ್ಪಿಟ್ಲಲ್ಲಿ ನನ್ನ ಜೊತೆಲಿ ಕೆಲಸ ಮಾಡ್ತಾರಲ್ಲ ಅವರಿಗೆ ಏನಾದರೂ ತೊಗೊಂಡೋಗ್ಬೇಕು ಅಂತೇಳಿ ಯೋಚನೆ ಮಾಡ್ತಾಯಿದ್ದೆ. ಸೊ ಅದಕ್ಕೆ ನಮ್ಮ ಹಸ್ಬೆಂಡು ಬುಕ್ಸ್ ಎಲ್ಲ ತೋರಿಸ್ಬಿಟ್ಟು ತೊಗೊಂಡೋಗು ಅಂತ ಹೇಳ್ತೀವಿ, ಕಾಮಿಡಿ ಮಾಡ್ತಾಯಿದ್ರು. ಸೊ ಅದಕ್ಕೆ ಮಾತಾಡ್ಕೊಂಡು ಹಂಗೇನೆ ಇವಾಗ ನೋಡ್ತಾ ಇರ್ಬೋದು, ಊಟದ ಹಾಲ್ ಕಡೆ ಹೋಗ್ತಾ ಇದ್ದೀವಿ. ಮತ್ತು ಇದಾಗಿತ್ತು ಇವತ್ತಿನ ವಿಡಿಯೋ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್.